ಮನಸ್ಸು ಪರಿವರ್ತನೆ ಮಾಡ್ಕೋಬೇಕು. ಮಡಿವಾಳಪ್ಪನ ಗಂಗಮ್ಮನ ಜೀವನದೊಳಗೆ ಅದೆಷ್ಟು ಕಷ್ಟ ಬಂದರೂ ಕೂಡ ಎದಿಗುಂದ್ಲಾರ್ದಂಗೆ ಸತ್ಯದ ಮಾರ್ಗದೊಳಗೆ ನಡೆದು ದಿಟ್ಟತನದಿಂದ ಒಳ್ಳೆಯ ದಾರಿಯನ್ನು ಕಂಡುಕೊಂಡು ಯಾರು ಏನೇ ಅಂದರೂ ಕೂಡ, ಯಾರು ಅಪಚಾರ ಮಾಡಿದ್ರು, ಯಾರು ಉಪಚಾರ ಮಾಡಿದ್ರು ಕೂಡ ಸ್ಥಿತಪ್ರಜ್ಞರಾಗಿ ಸುಖ ಒಂದು ಕೋಟಿ ಬಂದರೆ ಬಸವಣ್ಣನ ನೆನೆಯುವುದು, ದುಃಖ ಒಂದು ಕೋಟಿ ಬಂದರೆ ಬಸವಣ್ಣನ ನೆನೆಯುವುದು ಅಂದ ಹಾಗೆ ಸುಖ ದುಃಖ ಎರಡನ್ನ ಸಮನಾಗಿ ನಡೆಸ್ಕೊಂಡು ಬಂದಂಥವ್ರು ಯಾರಂದ್ರೆ ನಿಮ್ಮ ಕಡಕೋಳದ ಮಡಿವಾಳಪ್ಪನವರು, ಕಡಕೋಳದ ಮಡಿವಾಳಪ್ಪನವರು. ಕಷ್ಟ ಬಂದ ಕೂಡಲೇ ನಾವು ಸೋತ್ ಬಿಡ್ತೀವಿ. ಒಂದು ದಿವಸ ಏನಾರೇ ತೊಂದರೆ ಆಯ್ತು ಅಂದ್ರೆ ಆ ದೇವ್ರಿಗೆ ಹೋಗೋದು ಬಿಡ್ತೀವಿ, ಹಿಡಿದು ವ್ರತಗಳು ಬಿಡ್ತೀವಿ, ನಿಯಮಗಳು ಬಿಡ್ತೀವಿ. ಯಾಕಂತ ಕೇಳಿದ್ರೆ, ಯವ್ವ ನಾ ಎಲ್ಲ ಮಸ್ತ್ ದೇವ್ರಿಗೆ ನೀರು ಹೊತ್ತೆ, ಊಟ ಹೊತ್ತೆ, ಏನೆಲ್ಲ ಮಾಡಿದೆ, ನನ್ನ ಮಗನಿಗೆ ಹೇಳಿದೆ ಒಂದು ಗುಡಿ ಕಟ್ಸಂದೆ, ಒಂದು ಕಂಬ ಕಟ್ಸಂದೆ, ಒಂದು ಕಲ್ಲು ಕಟ್ಸಂದೆ, ಇದನ್ನೆಲ್ಲ ಮಾಡಿದ್ರು ದೇವ್ರು ನನಗೆ ಒಳ್ಳೇದು ಮಾಡಲಿಲ್ಲವ, ಅದಕ್ಕೆ ಆ ದೇವ್ರ ಸವಾಸೆ ಬಿಟ್ಟಿನಂತ ನಾವು ಸೋಲ್ತೀವಿ. ಸೋಲಲಾರ್ದಂಗೆ ಯಾರು ಹಿಡ್ಕೊಂಡು ಹೋಗ್ತಾರೋ, ಸೋಲನ್ನ ಯಾರು ಗೆಲುವಂತ ಅನುಭವಿಸ್ತಾರೋ ಅವರು ಮಹಾಂತರಾಗ್ತಾರ, ಅವರು ಸಂತರಾಗ್ತಾರ, ಸಂತರಾಗ್ತಾರ. ಮಡಿವಾಳಪ್ಪನು ಕೂಡ ಯಾಕಪ್ಪ ನ್ಯಾಯ ನಿಷ್ಠೆ ನಮಗೆಲ್ಲ ಯಾಕೆ ಬೇಕು, ನಿಷ್ಠುರವಾಗಿ ಮಾತಾಡೋದು ನಮ್ಗೆ ಯಾಕೆ ಬೇಕು, ಸುಮ್ಮನೆ ಅವ್ರಿದ್ದಂಗೆ ನಾವು ಇದ್ರಾಯ್ತು, ಅವ್ರು ಹೋದಂಗೆ ನಾವು ಹೋದ್ರಾಯ್ತು, ಹೌದಪ್ಪನ ಚೌಡಿಯಾಗಿ ಬದುಕು ಸಾಗಿಸಿದ್ರಾಯ್ತು ಅಂದಿದ್ರೆ ಮಡಿವಾಳಪ್ಪನು ಕೂಡ ಒಬ್ಬ ದೇವರಾಗಿರ್ತಿದ್ದ, ಬಹಳ ದೊಡ್ಡ ಗುಡಿ ಕಟ್ಸ್ಕೊಂತಿದ್ದ, ಮಠ ಕಟ್ಸ್ಕೊಂತಿದ್ದ. ಮಡಿವಾಳಪ್ಪ ಅಂದ ಏನೂ ಇಲ್ಲ, ಇದ್ದದ್ದಿದ್ದಂಗೆ ಹೇಳಬೇಕು ಅಂದ ಮಡಿವಾಳಪ್ಪ. ಅದಕ್ಕೆ ಅವನಿಗೆ ಎಲ್ಲಿ ನಿಂದಿರ್ಕೊಡ್ಲಿಲ್ಲ. ಇದನ್ನು ತಿಳ್ಕೊಳ್ರಿ, ಈ ಸಮಾಜ ಹಿಂಗದ, ಸತ್ಯ ಆಡ್ದವ್ರನ್ನ ದಕ್ಕಿಸ್ಕೊಳ್ಳೋದಿಲ್ಲ, ಸತ್ಯ ಆಡ್ದವ್ರನ್ನ ದಕ್ಕಿಸ್ಕೊಳ್ಳೋದಿಲ್ಲ. ಯಾರು ಸುಳ್ಳು ಹೇಳಿ ನಿಮ್ಮ ಮನಿ ಹಂಗದ, ನಿಮ್ಮ ಮನಿ ಹಿಂಗದ, ನಿಮ್ಮ ಬಾಗಿಲು ಹಿಂಗದ, ನಿಮ್ಮ ಅತ್ತಿ ನಿನಗೆ ಮಾಟ ಮಾಡಿಸ್ಯಾಳ, ಸೊಸಿ ನಿನಗೆ ಮಾಟ ಮಾಡಿಸ್ಯಾಳ, ನಿಂಬೆ ಹಣ್ಣು ಮಂತ್ರಿಸ್ಕೊಡ್ತೀನಿ ಬಾ, ಸೂಜಿ ಮಂತ್ರಿಸ್ಕೊಡ್ತೀನಿ ಬಾ, ದಾರ ಮಂತ್ರಿಸ್ಕೊಡ್ತೀನಿ ಬಾ ಅಂತ ಹೇಳಿ ಕರೆದ್ರ ಲೈನ್ ಹಚ್ಚಿ ಬರ್ತೀರಿ. ಇಲ್ಲ ತಂಗಿ, ನೀ ಚಂದ ನಡೆದಿ ಅಂದ್ರೆ ನಿಮ್ಮ ಅತ್ತಿ ಚಲೋ ಇರ್ತಾಳ ಅಂತ ಹೇಳಿದ್ರೆ ಯಾರೂ ನಮ್ಮ ಹತ್ರ ಬರಲ್ಲ, ಯಾರೂ ನಮ್ಮ ಹತ್ರ ಬರಲ್ಲ. ಮಡಿವಾಳಪ್ಪನ ಹತ್ರ ಬರ್ತಾಳ ಒಬ್ಬ ಹೆಣ್ಮಗಳು, ಮಗಳಿಗೆ ಕರ್ಕೊಂಡ್ ಬರ್ತಾಳ ಮಡಿವಾಳಪ್ಪನ ಹತ್ರ. ಯಪ್ಪ ನೋಡು, ಈಕಿ ಗಂಡನ ಮನೆಗೆ ಹೋಗಂದ್ರ ಅಡ್ಡಿ ತೆಗ್ದಾಳ ನೋಡು ಯಪ್ಪ ಅಂತ ಹೇಳ್ತಾಳ ಆಕಿ, ತಾಯಿ ಹೇಳ್ತಾಳ. ಅವಾಗ ಮಡಿವಾಳಪ್ಪ ಅಂತಾನ, ಎಂತ ಅದ್ಭುತವಾದ ಮಾತು ಹೇಳ್ತಾನ. ನಮ್ಮಂಥವ್ರಾದ್ರ ಒಂದಿಟ್ಟು ಬೂದಿ ಮಂತ್ರಿಸಿ ತಲೆ ಮೇಲೆ ಕೈ ಇಟ್ಟು ಹೋಗ್ ತಂಗಿ, ನಿಂಬೆ ಹಣ್ಣು ನಿನ್ನ ಬಲ್ಲಿ ಇಟ್ಕೊಂಡು ನಿನ್ನ ಗಂಡ ನಿನ್ನ ಹೇಳ್ದಂಗೆ ಕೇಳ್ತಾನ ಅಂತಿದ್ವಿ. ಮಡಿವಾಳಪ್ಪ ಅಂತಾನ, ಅತ್ತಿಯ ಮನೆಗೆ ಯಾಕೆ ಹೋಗುವಲ್ಲಿ ಇನ್ನು, ಅತ್ತಿಯ ಮನೆಗೆ ಯಾಕೆ ಹೋಗುವಲ್ಲಿ ಇನ್ನು, ಮತ್ಯಾವ ನಿಟ್ಟಿದೆ ಇಲ್ಲಿ.
ಮತ್ಯಾವ ನಿಟ್ಟಿದೆ ಇಲ್ಲಿ, ಚಿತ್ತಿಟ್ಟು ಮೈದುನ ಕರಿಲಾಕ ಬಂದರ ನೆತ್ತಿನವನ ತೆಗೆದು ಮಲಗಿದ್ದೆ ಹೊಯ್ಮಾಲಿ ಅಂತ ಬೈತಾನ ಕಡಕೋಳ ಮಡಿವಾಳಪ್ಪ. ಏಯ್ ಹೋಗು ಗಂಡನ ಮನೆಗೆ, ಯಾಕೆ ಹೋಗಲ್ಲಾಗಿದೆ ಅಂದ್ರೆ, ನಾವು ಪಾರಮಾರ್ಥಕ್ಕೆ ಹೋಲಿಸಿ ನೋಡಿದಾಗ ಗಂಡನ ಮನಿ ಅಂತಂದ್ರ ಶಿವನ ಅರಮನೆಗೆ ಗಂಡನ ಮನಿ ಅಂತಾರೆ. ಆ ಈ ಲೋಕ ಲೌಕಿಕವಾಗಿ ಹೋಲಿಕೆ ನೋಡಿದಾಗ ಈ ಗಂಡನ ಮನೆಗಲ್ಲ ಮಡಿವಾಳಪ್ಪ ಹೇಳಿದ್ದು, ಇದೇ ಗಂಡನ ಮನೆಯಲ್ಲ, ಶಾಶ್ವತವಾಗಿರೋ ಗಂಡನ ಮನೆ ಅದಂದ್ರ ಅದು ಪರಮಾತ್ಮನ ಇರುವಿಕೆ, ಪರಮಾತ್ಮನ ಇರುವಿಕೆಗೆ ಹೇಳ್ತಾರೆ ಮಡಿವಾಳಪ್ಪನವರು, ಪರಮಾತ್ಮನ ಇರುವಿಕೆಗೆ ಹೇಳ್ತಾರೆ. ಹಂಗ ಇದ್ದದ್ದನ್ನ ಇದ್ದಂದ ಆಡ್ಕೊಂತ ಎಲ್ಲೂ ನಿಂದಿರ್ಲಿಲ್ಲ, ಬಂದು ಕಡ್ಕೋಳದಾಗ ನೆಲೆ ನಿಂತಾರ. ನಿನ್ನೆ ದಿವಸ ಯಾರು ಕಡಕೋಳ ಮಡಿವಾಳಪ್ಪನವರು ಕಡಕೋಳದೊಳಗೆ ಬಂದು ನೆಲೆ ನಿಂತಾರ. ಕಡಕೋಳದೊಳಗ ಅನೇಕ ತಾಪತ್ರೆಗಳು ಕೊಡ್ತಾರ. ಎಂತೆಂಥ ತಾಪತ್ರೆಗಳು ಕೊಡ್ತಾರಂದ್ರ, ನಿಮ್ಮ ಚಾನ್ಕೋಟಿಗೆ ಗೌಡ ಭಿನ್ನ ಹೇಳ್ತಾನೆ, ಚಾನ್ಕೋಟಿ ಗೌಡ ಭಿನ್ನ ಹೇಳ್ತಾನೆ ಕಡಕೋಳ ಮಡಿವಾಳಪ್ಪನವ್ರಿಗೆ. ಮಡಿವಾಳಪ್ಪವ್ರಂತಾರ, ಗೌಡ ನೀ ಎಲ್ಲ ಭಿನ್ನ ಹೇಳಕತ್ತಿದಿ, ಆದ್ರ ಆ ಭಿನ್ನಕ್ಕೆ ಬಂದೆ ಅಂದ್ರೆ ಅಲ್ಲಿ ಕುಂತೋರು ಮೂಗು ಮುರಿತಾರೋ ಗೌಡ, ಎಲ್ಲರೂ ಮೂಗು ಮುರಿದು ಹೋದ್ರಂದ್ರ ಅವಾಗ ಏನ್ ಮಾಡ್ತೆ ಅಂದಾಗ ಅವ ಚಾನ್ಕೋಟಿಗೆ ಗೌಡ ಅಂತಾನ, ಒಂದು ಸಲ ನೋಡಪ್ಪ, ಹಂಗಾಗೋದಿಲ್ಲ, ನೀ ಬಾ, ಯಾರು ಮೂಗು ಮುರಿತಾರ ನೋಡಮ್ಮು, ನೂರ ಒಂದು ಮಂದಿ ಐಗೋಳಿ ಗುಣಸ ವ್ರತ ಇಟ್ಕೊಂಡಿದ್ದೀನಿ, ನೂರ ಒಂದು ಮಂದಿ ಐಗೋಳಿ ಗುಣಿಸ್ಬೇಕಾಗ್ಯದ, ಅದಕ್ಕೆ ನೀನು ಬರಲೇಬೇಕು ಅಂತ ಹೇಳಿ ಹಠ ಮಾಡ್ತಾನೆ ಚಾಣ್ಕೋಟಿಗೆ ಗೌಡ. ಅವಾಗ ಮಡಿವಾಳಪ್ಪನವರು ಅವನ ಹಠಕ್ಕ ಮಣಿತಾರ, ಅವನ ಹಠಕ್ಕೆ ಮಣಿತಾರ. ಒಂದೊಂದು ಸಲ ನೀವು ಹಂಗ ಮಾಡ್ತೀರಿ, ಇರ್ಲಪ್ಪ ಇವನು ಬರ್ಲಿ ನಮ್ಮ ಮನೆಗೆ ಊಟಕ್ಕಂತ ಕರೆದು ಅಲ್ಲಿ ಅಪಮಾನ ಮಾಡ್ತಾರ. ಯಾಕೆ ಅಪಮಾನ ಮಾಡ್ತಾರಂದ್ರ, ಅವರು ದೊಡ್ಡ ಸ್ವಾಮಿಗಳು, ಇವರು ಸಣ್ಣ ಸ್ವಾಮಿಗಳು, ಇವ ಜಾತಿಲಿಂದ ಕಡಿಮೆನ, ಇವ ಅಂತಸ್ತಿಲಿಂದ ಕಡಿಮೆನ, ಇವ ಆಸ್ತಿಲಿಂದ ಕಡಿಮೆನ, ಇವ ಕಾರ್ನ್ಯಾಗ ಬರವ ಅಲ್ಲ, ರೋಡಿನ ಮೇಲೆ ನಡ್ಕೊಂತ ಬಂದಾನ ಅಂತ ಹೇಳಿ ಹೆಚ್ಚು ಕಮ್ಮಿ ಮಾಡ್ತೀರಲ್ಲ, ಅದಕ್ಕೆ ಮಡಿವಾಳಪ್ಪ ಗೊತ್ತಿತ್ತು, ನನಗೆ ಕರೆದು ನೀವು ಹೆಚ್ಚು ಕಡಿಮೆ ಮಾಡ್ತಿ ಗೌಡ, ನಾ ಬರಲ್ಲ ಅಂದ ಮಡಿವಾಳಪ್ಪ. ಅಂದ್ರೂ ಕೂಡ ಜ್ಯೋತಿ ಬಿದ್ದ ಗೌಡ, ನಾ ಹಂಗ ಮಾಡೋದಿಲ್ಲ ಬಾಯಪ್ಪ, ನಿನ್ನಂತ ಜ್ಞಾನಿ, ನಿನ್ನಂತ ಪರಮಜ್ಞಾನಿಗೆ ಕರ್ಕೊಂಡು ಬಂದು ನಾ ಪ್ರಸಾದ ಮಾಡಿಸಿದ್ರೆ ನನ್ನ ಬದುಕ ಸಾರ್ಥಕ ಆಗ್ತದ ಬಾ ಅಂತ ಅಂಗಲಾಚಿ ಬೇಡ್ಕೊಂತಾನ ಗೌಡ. ಮಡಿವಾಳಪ್ಪಗೂನು ಕನಕರು ಬರ್ತದ, ಇರ್ಲಿ ನಡಿ, ಅವ್ರ ಮುಖ ಏನ್ ನೋಡೋದೈತಿ, ಗೌಡ ನನಗ ಮರ್ಯಾದೆ ಕೊಟ್ಟು ಕರ್ದಾನ ಅಂತ ಹೇಳಿ ಚಾನಕೊಟ್ಟಿಗೆ ಬಿನ್ನಕ್ಕೆ ಹೋಗ್ತಾನ. ಯಾರು? ಕಡಕೋಳ ಮಡಿವಾಳಪ್ಪ. ಕಡಕೋಳ ಮಡಿವಾಳಪ್ಪ ಕಾರ್ ಇತ್ತೇನು? ಮತ್ತೆ ಹೆಂಗ್ ಹೋಗ್ತಿದ್ದ?
ಕುದುರೆ ಮೇಲೆ ಕುಂತ್ಕೊಂಡು ಹೋಗ್ತಿದ್ದ, ಕುದುರೆ ಇರ್ಲಿಕ್ಕೆ ನಡ್ಕೊಂಡು ಹೋಗ್ತಿದ್ದ. ಅದು ಅವನು ಬದುಕಾಗಿತ್ತು ಮಡಿವಾಳಪ್ಪನ. ಮಡಿವಾಳಪ್ಪ ಸೋಗಲಾಡಿತನದಾಗ ಬದುಕಲಿಲ್ಲ, ನೈಜ ಪರಿಸ್ಥಿತಿ ಒಳಗೆ ಬದುಕಿದ ಮಡಿವಾಳಪ್ಪ. ನಾ ಏನಿದ್ದೀನಿ ಹಿಂಗಿದ್ದೀನಿ ಅಂತ ತೋರಿಸ್ಕೊಂಡು ಬದುಕಿದ. ಚಾನಕೋಟಿಗೆ ಹೋಗ್ಬೇಕಾದ್ರ ಎಲ್ಲಾರಂಗ ವೈಭವಲಿಂದ ಹೋಗ್ಲಿಲ್ಲ, ಸಾಮಾನ್ಯ ಮನುಷ್ಯ ಹೆಂಗ್ ನಡ್ಕೊಂಡು ಹೋಗ್ತಾನೋ ಹಂಗ ಚಾನಕೋಟಿಗೆ ಮಡಿವಾಳಪ್ಪ ಹೋಗ್ತಾನೆ. ಅಲ್ಲಿ ಹೋದ ಕೂಡಲೇ ದೂರ್ಲಿಂದ ಮಡಿವಾಳಪ್ಪಗೆ ನೋಡ್ತಾರ. ನೋಡಿ ಎಲ್ಲರೂ ಹಾಸ್ಯ ಮಾಡ್ಲಿಕ್ಕೆ ಚಾಲು ಮಾಡ್ತಾರ. ನೋಡು ಹೆಂಗ್ ನಡ್ಕೊಂತ ಬಂದಾನ, ನಾವೆಲ್ಲ ಪೀಠ ಪಲ್ಲಕ್ಕಿದೊಳಗೆ ಕುತ್ಕೊಂಡು ಬಂದೀವಿ, ನಾವೆಲ್ಲ ವೈಭವಲಿಂದ ಬಂದೀವಿ, ಮೆರವಣಿಗೆ ಉರುವಣಿಗೆಲಿಂದ ಬಂದೀವಿ, ಅವ ಹೆಂಗ ನಡ್ಕೊಂತ ಬಂದಾನ ನೋಡು ಅಂತ ಒಂದು ತರ ಮೂಗು ಮುರಿತಾರ. ಅವ್ರು ಯಾರ ಕಡೆ ಗಮನ ಹರಿಸಲ್ಲ ಮಡಿವಾಳಪ್ಪ, ಅವ್ರು ಯಾರಿಗೆ ನೋಡಲ್ಲ. ನನ್ನ ಅಂತರಂಗಕ್ಕೆ ನಾನು ಮೆಚ್ಕೊಂಡು ನಡಿತೀನಿ ಹೊರತಾಗಿ ನಿಮಗೆ ಮೆಚ್ಕೊಂಡು ನಡೆದಿಲ್ಲ ಅಂತ ಮಡಿವಾಳಪ್ಪ ಎಲ್ಲರ ಜೊತೆಯಲ್ಲಿ ಹೋಗಿ ಪಂಕ್ತಿ ಒಳಗ ಕೂಡ್ತಾನ. ನೂರಾ ಒಂದು ಮಂದಿ ಐಗೋಳ ಪಂಕ್ತಿ ಒಳಗ ಮಡಿವಾಳಪ್ಪ ಕೂಡ್ತಾನ. ಕೂಡಲ್ ತನಕ ಸುಮ್ರಿದ್ರು. ಕೂತ್ ಮೇಲಂದ್ರು, ಗೌಡ ಅವ ಯಾರು ಅಂತ ಕೇಳಿದ್ರು. ಗೌಡಂದ ಮಹಾಜ್ಞಾನಿ ಕಡಕೋಳ ಮಡಿವಾಳಪ್ಪ ನಂದ್ರು. ಅವ್ರ ಅಪ್ಪನ ಹೆಸರು ಕೇಳು ಅಂದ್ರು. ಬಿತ್ತಲ್ಲಿ ಮಡಿವಾಳಪ್ಪನ ನೋಡಿ ಎಲ್ಲರೂ ಮೂಗು ಮುರಿಯಾಕತ್ರು. ಗೌಡಗ ಇರ್ಸು ಮುರ್ಸಾಯ್ತು, ಹೆಂಗ್ ಮಾಡೋದು ಅಂದ. ಹೆಂಗ್ ಮಾಡೋದು ಅಂದ ಮಡಿವಾಳಪ್ಪಗ ಕರ್ದೀನಿ, ಈಗ ಏನ್ ಮಾಡೋದು ಅಂದ ಗೌಡ. ಬಹಳ ಇಕ್ಕಟ್ಟಿನೊಳಗೆ ಸಿಗಿಬಿದ್ದ ಗೌಡ. ಹೆಂಗ್ ಮಾಡ್ಬೇಕು ಅಂತಾನ. ಮತ್ತ ಹೆಂಗ್ ಮಾಡೋದ್ರಪ್ಪ ಅಂದ್ರೆ, ಹೆಂಗ್ ಮಾಡೋದಿಲ್ಲ ಗೌಡ, ಅವ ಒಬ್ಬ ಬೇಕಾ ನಾವು ನೂರು ಮಂದಿ ಬೇಕಾ ವಿಚಾರ ಮಾಡು ಅಂದ್ರು ಚಾನ್ಕೋಟಿ ಗೌಡಗ. ಅವ ಒಬ್ಬ ಬೇಕಾ ನಾವು ನೂರ ಒಂದು ನೂರು ಮಂದಿ ಬೇಕಾ ಅಂತ ಕೇಳಿದ್ರು. ನೂರು ಮಂದಿನ ಕೂಡಿಸ್ಬೇಕಾದ್ರೆ ಬಹಳ ಕಷ್ಟ, ಹೌದಲ್ಲ? ಒಬ್ಬರನ್ನ ಕೂಡಿಸೋದು ಬಹಳ ಸುಲಭ. ಈ ನೂರು ಮಂದಿ ಒಂದು ತಕ್ಕಡೆ ಆಗಿಟ್ರ ಮಡಿವಾಳಪ್ಪನ ಒಂದು ತಕ್ಕಡೆ ಆಗಿಟ್ರೆ ಮಡಿವಾಳಪ್ಪನ ವಜನ ಜಾಸ್ತಿ ಆಗ್ತಿತ್ತು. ಆದ್ರೆ ಹೊಟ್ಟೆ ಕಿಚ್ಚು ಪಟ್ಕೊಂಡ್ರು, ಮಡಿವಾಳಪ್ಪ ಇದ್ರೆ ನಾವು ಉಣಂಗಿಲ್ಲ ಅಂದ್ಬಿಟ್ರು ಎಲ್ಲರೂ. ಮಡಿವಾಳಪ್ಪ ಇದ್ರೆ ನಾವು ಉಣಂಗಿಲ್ಲ ಅಂತ ಇದ್ರು. ಅವಾಗ ಗೌಡಗ ದಿಕ್ಕು ಸುಧಾರಿಸ್ಲಾರ್ದಂಗಾಯ್ತು. ಒಂದೊಂದ್ಸಲ ನಮಗೂ ಅಂತ ಪರಿಸ್ಥಿತಿ ಬಂದಾವ, ಇಲ್ಲ ಅಂತಲ್ಲ.
ಒಂದಿಷ್ಟು ಆಸೆಕ್ ಬಿದ್ದು ಕರೀತಾರೆ, ಇರ್ಲಿ ತಗೋ ಮುತ್ತರ್ ಕೂಡ ನೀನು ಬಾ ಅಂದಿರ್ತಾರ. ನಾವು ಬಂದ್ಗಳೇ ನಮಗೊಂದು ಕಡೆ ಆ ಕಡೆ, ಇದಕ್ಕೊಂದು ಕಡೆ ಈ ಕಡೆ. ಇವೆಲ್ಲ ನೋಡಿ ನೋಡಿ ನಾವೆಲ್ಲ ರೋಸ್ಕೊಂಡಿದ್ದೀವಿ. ನಮಗೆ ಬೇಜಾರಾಗೋದಿಲ್ಲ. ಯಾಕೆ ಬೇಜಾರಾಗಲ್ಲ ಅಂದ್ರೆ, ಮಡಿವಾಳಪ್ಪ ನಿನ್ನಂತ ಜ್ಞಾನಿಗೆ ಇವರು ಭೇದ ಮಾಡಿದವರು ನಮ್ಮನ್ನೇನು ಭೇದ ಮಾಡ್ಲಾದಿರ್ತಾರಂತ ನಾವು ತಲೆ ಬಗ್ಗಿಸ್ಕೊಂಡು ಎಲ್ಲ ಸಹನೆ ಮಾಡ್ಕೊಂಡು ಹೋಗ್ತೀವಿ, ಎಲ್ಲ ಸಹನೆ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಎಲ್ಲರೂ ಭೇದ ಎಣಸ್ಯಾರ. ಮಡಿವಾಳಪ್ಪಗೆ ಎಬ್ಬಿಸಿ ಕಳಸಲ್ ತನಕ ನಾವು ಊಟ ಮಾಡಂಗಿಲ್ಲ ಅಂತ ಪಟ್ಟು ಹಿಡ್ದಾರ. ಅಂಥದ್ರೊಳಗೆ ಗೌಡ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಯಾರೂ ಕೇಳ್ತಾ ಇಲ್ಲ. ಗೌಡ ಕೂಡ ಮನಸ್ಸು ಬದಲಾಯಿಸ್ತಾ, ಯಾಕಂತ ಕೇಳಿದ್ರೆ ನೂರು ಮಂದಿ ಹೆಚ್ಚ ಮಡಿವಾಳಪ್ಪಗ ಹೆಂಗ ನಿಂದ್ರಿಸೋದು, ಈ ನೂರು ಮಂದಿಗೆ ನಿಂದ್ರಿಸೋದು, ಮಡಿವಾಳಪ್ಪಗ ಕಳಿಸೋದು ಅಂತ ಹೇಳಿ ಗೌಡ ತೀರ್ಮಾನ ಮಾಡ್ತಾನ. ಹೇಳ್ತಾರಲ್ಲಿ ಗೌಡ ಬಂದು ಕಡಕೋಳ ಮಡಿವಾಳಪ್ಪನ ಕಿವ್ಯಾಗ ಹೇಳ್ತಾನ, ಯವುಗಳೇ ಕೇಳ್ರಿ ಸೂಕ್ಷ್ಮದ ಮಾತ. ಕಿವ್ಯಾಗ ಬಂದು, ಯಪ್ಪ ನೀ ಕಡಿ ಪಂಕ್ತಿ ಗುಣಕತ್ಯಂತ ಈ ಪಂಕ್ತಿಯಂದು ಏಳು ಅಂತ ಹೇಳ್ತಾನೆ. ಯಾರು? ಚಾನ್ಕೋಟಿಗಿ ಗೌಡ. ಅವಾಗ ಮಡಿವಾಳಪ್ಪಗ ಅಪಮಾನ ಆಗೋದಿಲ್ಲ, ಅಪಮಾನ ಆಗೋದಿಲ್ಲ. ಅವ್ರಿಗೆ ಹಂಗ ಅನಿಸಿರ್ಬೋದು. ಮಡಿವಾಳಪ್ಪ ಅಂತಾನ, ಏ ಗೌಡ, ನಿನ್ನ ಮನೆಗೆ ನಾನು ಕೂಳಿನ ಆಸೆಕ್ಕೆ ಬಂದವಲ್ಲ, ಕೂಳಿನ ಸಲೆಗೆ ಬಂದವ್ರು ಬೇರೆ, ನಿನ್ನ ದಕ್ಷಿಣದ ಆಸೆಗೆ ಬಂದವ್ರು ಬೇರೆ. ನೀ ಕೈಕಾಲು ಹೊಸ್ತಾಡಿ ಕರ್ದಿದಿ ಅಂತ ನಾನು ಬಂದೀನಿ, ಕಡಿ ಪಂಕ್ತಿಗೆ ನಾ ಉಣೋದಿಲ್ಲ ಗೌಡ, ಕಡ್ಕೊಳಕ್ ಹೋಗಿ ಉಣ್ತೀನಿ ಅಂತ ಎದ್ದು ಬಿಡ್ತಾರೆ ಮಡಿವಾಳಪ್ಪನವ್ರು. ಕಡ್ಕೊಳಕ್ ಹೋಗಿ ಉಣ್ತೀನಿ ಅಂತ ಎದ್ದು ಬಿಡ್ತಾರೆ. ಎದ್ದು ಬರ್ಬೇಕಂತ ಬರ್ತಿರ್ತಾರ, ಹೊಟ್ಟೆ ಹಸ್ತಿರ್ತದ, ಹೊಟ್ಟೆ ಹಸ್ತಿರ್ತದ. ಹೆಂಗ್ ಮಾಡೋನು ಅಂದ್ರೆ ಮಡಿವಾಳಪ್ಪನವರು ಕಡಕೋಳ ಬಹಳ ದೂರ ಅದ, ಮತ್ತ ಜ್ಞಾನಿಗಳಿಗೆ ಗುರುತಿಸುವಂತ ಜನ ಬಹಳ ಕಡಿಮೆ ಇರ್ತದ. ಯಾರು ಡಬಡಬ ಮಾಡ್ಕೊಂತ ಯಾರು ಡಬಡಬ ಮಾಡ್ಕೊಂತ ಬರ್ತಾರ ಅಂತವ್ರಿಗೆ ಬಾಯಪ್ಪ ಬಾಯಪ್ಪ ಅಂತ ಕರಿತಾರ. ಇಂಥ ಸಿಂಪಲ್ ಆಗಿ ಬಂತ ಬದುಕುವಂತ ಮಡಿವಾಳಪ್ಪಗ ಕರೆಯೋರು ಬಹಳ ಕಡಿಮೆ ಇದ್ರು, ಅದ್ರಾಗೂ ಕೂಡ ಗುರುತಿಸೋರಿದ್ರು. ಹಿಂಗ್ ಬರ್ತಾ ಬರ್ತಾ ಮಡಿವಾಳಪ್ಪ ಏನ್ ಮಾಡ್ತಾನಂದ್ರ, ಇಲ್ಲೇ ಹಂದಿಗ್ನೂರು ಸನೆ ಅದ, ಅಲ್ಲೊಂದಿಷ್ಟು ಹೋಗಿ ನನ್ನ ಭಕ್ತಳ ಮನೆ ಅದ, ಒಂದಿಟ್ಟು ಪ್ರಸಾದ ಮಾಡ್ಕೊಂಡು ಹೋದ್ರಾಯ್ತು, ಕಡ್ಕೊಳಕ್ ಹೋಗ್ಬೇಕಾದ್ರೆ ಹೈರಾಣ ಆಗ್ತದಂತ ಹಂದಿನೂರಿಗೆ ಹೋಗ್ತಾರ ಮಡಿವಾಳಪ್ಪನವ್ರು. ಹಂದಿಗ್ನೂರಿಗೆ ಹೋಗ್ತಾರ. ಹಂದಿಗನೂರೊಳಗ ಮಡಿವಾಳಪ್ಪಗ ಬಹಳ ಆತ್ಮೀಯ ಶಿಷ್ಯರಿರ್ತಾರ, ಅಂಗೈಯಾಗ ಹಿಡಿತಿರ್ತಾರ ಹಂದಿಗ್ನೂರೊಳಗ. ಅವರು ಕೂಡ ಮಧ್ಯಾಹ್ನ ಟೈಮ್ನೊಳಗ ಹೋಗಿರ್ತಾನ ಮಡಿವಾಳಪ್ಪ. ಎಲ್ಲರೂ ಹೊಲಕ್ಕೆ ಹೋಗಿರ್ತಾರ, ಒಂದು ಮುದುಕಿ ಮಾತ್ರ ಮನಗಿರ್ತದ ಮನಿಯೊಳಗ. ಹೋಗಿ ಬಾಗಲು ಬಡಿತಾನೆ, ಯವ್ವ ನಾ ಬಂದೀನಿ ಮಡಿವಾಳಪ್ಪ, ಹಂಗ ಬಂದಿಲ್ಲ, ಹೊಟ್ಟೆ ಹಸ್ಕೊಂಡು ಬಂದೀನಿ ಅಂದ ಮಡಿವಾಳಪ್ಪ. ಹಸು ಬಹಳ ಕೆಟ್ಟದ್ದೆವ್ವ, ನಿಮ್ಗೆ ಗೊತ್ತಿರ್ಬೇಕು.
ಹೊಟ್ಟೆ ಹಸ್ದಾಗ ಅದಕ್ಕೆ ಸಂತ ಕಬೀರದಾಸರು ಹೇಳ್ತಾರೆ, ಕಬೀರ ಚುದಾ ಕೈಕು ಕರಿ ಕರತ ಭಜನ ಮೇ ಭಂಗ ಯಹ ಕೋ ಟುಕುಡ ಡಾಲ್ ಕರಿ ಸ್ಮರಣ ಕರೋ ನಿಸ್ಸಂಗ ಅಂತ. ಹೊಟ್ಟೆ ಹಸಿತು ಅಂದ್ರೆ ಯಾವ ಭಜನಿನೂ ಸೊಗಸಾಗೋದಿಲ್ಲ, ಯಾವ ಪ್ರವಚನ ಸೊಗಸಾಗೋದಿಲ್ಲ, ಯಾವ ಪೂಜಾ ಪಾಠ ಸೊಗಸಾಗೋದಿಲ್ಲ. ಅದಕ್ಕೆ ಕಬೀರದಾಸರು ಹೇಳ್ತಾರ, ನಾಯಿ ಇದ್ದಂಗ ಹೊಟ್ಟೆ ಅಂದ್ರೆ ನಾಯಿ ಇದ್ದಂಗ, ಒಂದು ತುಕ್ಕಡಿ ಒಗದಿ ಅಂದ್ರೆ ಗಪ್ಪಿರ್ತದ, ಇಲ್ಲಿಕಂದ್ರೆ ಹೊಟ್ಟೆ ಬಗಳಕ್ಕೆ ಚಾಲು ಮಾಡ್ತಂತ ಸಂತ ಕಬೀರದಾಸರು ಹೇಳ್ತಾರ. ಅದಕ್ಕೆ ಒಗದಿ ಅಂದ್ರೆ ಒಂದು ತುತ್ತು ಹಾಕಿದೆ ಅಂದ್ರೆ ಶಾಂತಿ ಇರ್ತದ ಅಂತ ಹೇಳ್ತಾರೆ. ಮಡಿವಾಳಪ್ಪ ಹೋಗಿ ಯಾರ ಮುಂದೆ ಮನೆ ಮುಂದೆ ನಿಂತಾನ? ಬಟ್ಟ ಬಡವ್ರ ಮನೆ ಮುಂದೆ ನಿಂತಾನ. ಆಕಿ ಅಪ್ಪ ಬಂದ ಮಡಿವಾಳಪ್ಪ ಅಂತ ಎದ್ದಳು. ಎದ್ದು ಕೂಡಲೇ ಬಾಯಪ್ಪ ಅಂದ್ಲು. ಅವ ಅಂದ, ಮಡಿವಾಳಪ್ಪ ಯವ್ವ, ನನಗೆ ಕಿಂತವ್ರು ದೋಖಾ ಮಾಡ್ಯಾರ, ಕಿಂತವ್ರು ನನಗೆ ಊಟಕ್ಕೆ ಕರೆದು ಊಟ ಮಾಡಿಸಿಲ್ಲ, ನನಗೆ ಹಸು ಆಗ್ಯದ, ಮೊದಲು ಊಟಕ್ಕೆ ಕೊಡು ಅಂದ ಮಡಿವಾಳ. ಊಟಕ್ಕೆ ಕೊಡು ಅಂದಾಗ ಆಕಿ ಮುದುಕಿ ಅಂದ್ಲಿ, ರೊಟ್ಟಿ ಯವ್ವ ಮಾಡಲ್ ತನಕ ನಾ ತಡ್ಕೊಳಲ್ಲ, ಇದ್ದು ತಂಗಡು ರೊಟ್ಟಿನೇ ಕೊಡು, ಇದ್ದು ಪಲ್ಯನೇ ಕೊಡು ಅಂದ ಮಡಿವಾಳ. ಆಯ್ತಪ್ಪ ಕುಂದ್ರು ಅಂತ ಹೇಳಿ ರೊಟ್ಟಿ ತಂದಳು. ಮೂರ್ನಾಲ್ಕು ರೊಟ್ಟಿ ಕೊಟ್ಲು. ತುಂಬುಗಾಯಿ ಬದ್ನಿಕಾಯಿ ಪಲ್ಯ ಮಾಡಿದ್ಲು. ತುಂಬುಗಾಯಿ ಬದ್ನಿಕಾಯಿ ಪಲ್ಯ ಮಾಡಿದ್ಲು. ಮಡಿವಾಳಪ್ಪ ಅಂದ್ರೆ ಗಾಂಪಾರ್ ಮನುಷ್ಯ ಇದ್ದ, ದುಡಿತಿದ್ದ, ದುಡ್ದಂಗೆ ಊಟ ಮಾಡ್ತಿದ್ದ, ದುಡ್ದಂಗೆ ಊಟ ಮಾಡ್ತಿದ್ದ. ಹಂಗೆ ಉಣ್ತಿರ್ಬೇಕಾದ್ರೆ ಉಣ್ತಿರ್ಬೇಕಾದ್ರೆ ರುಚಿ ಹತ್ತಿತ್ತು, ರುಚಿ ಹತ್ತಿತ್ತು, ಉಂಡ ಬುಟ್ಟಿನೇ ಖಾಲಿ ಆಗಿ ಹೋಯ್ತು. ರೊಟ್ಟಿ ಬುಟ್ಟಿ ರೊಟ್ಟಿ ಬುಟ್ಟಿ ಖಾಲಿ ಆಯಿತು. ಹೆಣ್ಮಗಳಿಗೆ ಬಹಳ ಒಂಥರ ಖಿನ್ನತೆಗೊಳಗಾದ್ಲು. ನಮ್ಮ ಅಪ್ಪಗೆ ಹೊಟ್ಟೆ ತುಂಬಿಸ್ಲಿಲ್ಲಲ್ಲ ನಾನು, ಯಪ್ಪ ಏನು ಮಾಡಲಿ, ರೊಟ್ಟಿ ಆದು ಅಂದ್ಲು. ಎಲ್ಲ ಇವನ ಅಂದ ಮಡಿವಾಳ. ಹೌದೇನವ, ಇರ್ಲಿ ತಗೋ ಅಂತ ಅಷ್ಟೇ ಉಂಡು ಎದ್ದು ಕಡ್ಕೊಳಕ್ಕೆ ಬಂದ. ಕಡ್ಕೊಳ್ದಾಗ ಬಂದು ಆ ಬದನಿಕಾಯಿ ನೆನೆಸ್ಕೊಂಡ, ಆ ತುಂಬುಗಾಯಿ ನೆನೆಸ್ಕೊಂಡ, ಆ ತುಂಬು ಬದನಿಕಾಯಿ ನೆನೆಸ್ಕೊಂಡು ಹಂಗೆ ನಾನು ಮಾಡ್ಬೇಕಂದ. ಮತ್ತು ಅಲ್ಲಿದಿಲ್ಲಿ ತರ್ಲಿಲ್ಲ, ತಾನೇ ಬಾಯಿ ಹೊಡೆದ. ಇನ್ನೂ ಬಾಯಿ ಅದಲ್ಲಿ ನೋಡ್ರಿ ನೀವು. ತಾನೇ ಬಾವಿ ತೋಡ್ದ, ತಾನೇ ಬಾವಿ ತೋಡ್ದು ತಾನೇ ಆಕಾರ ಮಾಡ್ದ, ಬದನಿ ಗಿಡ ಹಚ್ಚಿದ, ಬದನಿಕಾಯಿ ಬೆಳೆದ, ಬದನಿಕಾಯಿ ಪಲ್ಯ ಮಾಡ್ದ, ರೊಟ್ಟಿ ಬಡ್ಕೊಂಡ, ತಿಂದ ತಿಂದ ಮನಸ್ಸಿಗೆ ಹೇಳ್ದ, ಅಲ್ಲಿ ಹೋಗಿ ಆ ಮುದುಕಿ ಮನಸ್ಸು ನೋಯಿಸಿ ಬಂದಿದೆಯಲ್ಲೋ, ಇವತ್ತು ಬೇಕಾದಷ್ಟು ಅದು ನೋಡಿ ತಿನ್ನು, ಎಷ್ಟು ಬದ್ನಿಕಾಯಿ ಪಲ್ಯ ತಿಂತಿದಿ, ಎಷ್ಟು ರೊಟ್ಟಿ ತಿಂತಿದಿ ತಿನ್ನಂತ ಮನಸ್ಸಿಗೆ ಹೇಳ್ದ. ಅವತ್ತು ಹೇಳ್ದ, ಮಾಡಿ ಉಣ್ಣು ಬೇಡಿದಷ್ಟು, ಬೇಡಿ ಉಣ್ಣು ನೀಡಿದಷ್ಟು ಅಂತ ಹೇಳ್ದ ಮಡಿವಾಳಪ್ಪ.
ಕೇಡಿಲ್ಲದರಳು ಎಳ್ಳು ನೋಡಿ ಹೇಳಿದೆನು ಬಲ್ಲಷ್ಟು, ಮಾಡಿ ಉಣ್ಣೋ ಬೇಕಾದಷ್ಟು, ನೀ ಬೇಡಿ ಉಣ್ಣೋ ನೀಡಿದಷ್ಟು, ಮಾಡಿ ಉಣ್ಣೋ ನೀ.
ಮಡಿವಾಳಪ್ಪನವರ ಬದುಕೇ ಒಂದು ಮಾರ್ಗದರ್ಶನ. ಅವ್ರು ಹೆಂಗೆ ಬದುಕಿದ್ರು ಅಂದರೆ ಬರೇ ಉಪದೇಶದ ಮಾತುಗಳು ಹೇಳ್ಕೊಂತ ಬದುಕಲಿಲ್ಲ. ಹೆಂಗೆ ಉಪದೇಶ ಮಾಡ್ತಿದ್ರು ಹಂಗೆ ನಡ್ಕೊಂತಿದ್ರು, ನುಡಿದಂತೆ ನಡೀತಿದ್ರು. ಮತ್ತು ಯಾರಿಗೆ ಹೋಗಿ ಉಪದೇಶ ಮಾಡ್ತಿರಲಿಲ್ಲ, ಅವ್ರ ನಡೆನೇ ಒಂದು ಉಪದೇಶ ಆಗಿತ್ತು. ಮಡಿವಾಳಪ್ಪನವ್ರ ನಡೆನೇ ಒಂದು ಉಪದೇಶ. ಹೆಚ್ಚಿಗೆ ಅವ್ರು ಆಸೆ ಪಡ್ತಿರ್ಲಿಲ್ಲ, ತಿಳ್ಕೊಳ್ರಿ ನೀವು, ಹೆಚ್ಚಿಗೆ ಆಸೆ ಪಡ್ತಿರ್ಲಿಲ್ಲ. ಹೆಂಗಿತ್ತು ಮಡಿವಾಳಪ್ಪನವ್ರ ಬದುಕಂದ್ರ, ಒಂದು ಸಲ ಕೈನೂರು ಕೃಷ್ಣಪ್ಪನವರು ಮಾಣಸುಣ್ಗಿಗೆ ಹಿಟ್ಟು ಮಾಡ್ಲಕ್ ಹೋಗಿರ್ತಾರೆ. ಕೈನೂರು ಕೃಷ್ಣಪ್ಪನವ್ರು ಮಾಣಸುಣ್ಗಿಗೆ ಹಿಟ್ಟು ಮಾಡ್ಲಕ್ ಹೋಗಿರ್ತಾರ. ನೋಡಿ ಎಂತ ಅದ್ಭುತ ವಿಚಿತ್ರ ಅಂದ್ರೆ, ಒಬ್ಬ ಬ್ರಾಹ್ಮಣ ಸಮಾಜದಾಗ ಹುಟ್ಟಿದಂತ ವ್ಯಕ್ತಿಗೆ ಕರ್ಕೊಂಡು ಬಂದು ಸಂಸ್ಕಾರ ಕೊಟ್ಟು ಲಿಂಗ ದೀಕ್ಷಾ ಮಾಡಿ ಎಲ್ಲಿ ತನಕ ತಂದ್ರು ಅಂದ್ರೆ, ಬ್ರಾಹ್ಮಣರು ಅಂದ್ರೆ ಶ್ರೇಷ್ಠ ಕುಲದವರು, ಅಂಥವರಿಗೆ ಲಿಂಗ ದೀಕ್ಷಾ ಮಾಡೋದ್ರ ಮುಖಾಂತರ ಅವನ ಮನಸ್ಸು ಪರಿವರ್ತನೆ ಮಾಡಿ ಅಂಥ ಕೈನೂರು ಕೃಷ್ಣಪ್ಪನನ್ನ ದೊಡ್ಡ ತತ್ವಜ್ಞಾನಿನ ಮಾಡಿದಂಥ ಕೀರ್ತಿ ಕಡಕೋಳ ಮಡಿವಾಳಪ್ಪಗೆ ಸಲ್ತದೆ, ಕಡಕೋಳ ಮಡಿವಾಳಪ್ಪಗೆ ಸಲ್ತದೆ. ತಿಳ್ಕೊಳ್ರಿ, ಎಷ್ಟು ಪರಿವರ್ತನೆ ಮಾಡಿದ್ರು ಮಡಿವಾಳಪ್ಪನವರು ಕೈನೂರು ಕೃಷ್ಣಪ್ಪಗಂದ್ರೆ, ಹೋಗಿ ಹಿಟ್ಟು ಮಾಡ್ಕೊಂಡು ಬರ್ತಾನೆ ಮಾಣಸುಣಿಗಿ ಅಂತ ಊರಿಗೆ ಹೋಗಿ ಹಿಟ್ಟು ಮಾಡ್ಕೊಂಡು ಬರ್ತಾನೆ ಕೈನೂರು ಕೃಷ್ಣಪ್ಪ, ಬ್ರಾಹ್ಮಣ ಸಮಾಜದಾಗ ಹುಟ್ಟಿದಂಥವ್. ನೋಡ್ರಿ, ಯಾವತ್ತು ಸೇವಾ ಮಾಡುವಂತ ಮನೋಭಾವ ನಮ್ಮಲ್ಲಿ ಬೆಳೆಸ್ಕೋಬೇಕು ನಾವು. ಭಗವಂತ ಸೇವಾದೊಳಗಿರ್ತಾನೆ ಹೊರತಾಗಿ ಅಧಿಕಾರದೊಳಗಿರಲ್ಲ. ಇದನ್ನು ತಿಳ್ಕೊಳ್ರಿ, ಅಧಿಕಾರದೊಳಗಿರಲ್ಲ. ಹಂಗ ಏನಾಗ್ತದಂತ ಕೇಳಿದ್ರೆ, ಮಡಿವಾಳಪ್ಪನವರು ಏನ್ ಮಾಡ್ತಿದ್ರು ಅಂದ್ರೆ ಸೇವಾ ಮಾಡೋದು ಜನಗಳಿಗೆ. ಕುಳ್ಳು ಹಚ್ತಿದ್ರಿ ಮಡಿವಾಳಪ್ಪನವ್ರು. ಎಷ್ಟು ವಿಚಿತ್ರ ಅಂದ್ರೆ, ಒಬ್ಬ ಜ್ಞಾನಿ ಒಬ್ಬ ಜ್ಞಾನಿ ಕುಳ್ಳು ಹಚ್ತಿದ್ದ. ಕುಳ್ಳು ಹಚ್ಚಂತ ಸಮಯದೊಳಗ ಹೆಣ್ಮಗಳು ಕುಳ್ಳು ಕಳವು ಮಾಡ್ತಾಳೆ ನೋಡ್ರಿ, ಹೆಂಗಿರ್ಬೇಕು. ಹೆಣ್ಮಗಳು ಕುಳ್ಳು ಕಳವು ಮಾಡ್ತಾಳ, ಆ ಕುಳ್ಳು ನನ್ನು ಅಂತ ಮಡಿವಾಳಪ್ಪನವರು ಹೋರಾಟ ಮಾಡ್ತಾರೆ. ಕುಳ್ಳು ಮಹತ್ವದ್ದಲ್ಲ ತಾಯಂದ್ರೆ, ನಿಮ್ಗೆ ಅನಿಸ್ಬೋದು ಒಬ್ಬ ಜ್ಞಾನಿಗೆ ಕುಳ್ಳಿಗೆ ಯಾಕೆ ಜಗಳ ಆಡ್ಬೇಕ್ರಿ ಅಂತ ಅನಿಸ್ತದೆ. ಕುಳ್ಳು ಮಹತ್ವದಲ್ಲ, ಅಲ್ಲಿ ಸತ್ಯ ಅಸತ್ಯದ ಗೆಲುವು ಸೋಲಿನ ಪ್ರಶ್ನೆ ಇರ್ತದೆ. ಅಲ್ಲಿ ಸತ್ಯ ಅಸತ್ಯದ ಗೆಲುವಿನ ಸೋಲಿನ ಪ್ರಶ್ನೆ ಇರ್ತದೆ. ಅದಕ್ಕಾಗಿ ಮಡಿವಾಳಪ್ಪನವರು ಸತ್ಯ ಗೆಲ್ಲಿಸಬೇಕು ಅನ್ನೋ ಒಂದೇ ಒಂದು ಭಾವನೆಯಿಂದ ಆ ಕುಳ್ಳಿಗೆ ಜಗಳ ಆಡ್ತಾರೆ. ಕೊನೆಗೆ ನನ್ನ ಕುಳ್ಳ ಅಂತ ಗುರುತು ಹಿಡಿದು ಇವು ನನ್ನ ಕುಳ್ಳದವ, ಇವು ನಿಮ್ಮ ಕುಳ್ಳದವ ಅಂತಾರ. ಊರನ ಮಂದಿ ಅಂತಾರ, ಅದು ಹೆಂಗೆ ಹೇಳ್ತಿ, ಅದು ಹೆಂಗೆ ಹೇಳ್ತಿ ಸ್ವಾಮಿ, ನಿನಗೆ ಈ ಕುಳ್ಳಿ ಹೆಂಗೆ ನಿನ್ನು ಆತವ, ಈ ಕುಳ್ಳಿ ಹೆಂಗೆ ನಿನ್ನು ಆತವ ಅಂತ ಕೇಳಿದಾಗ ಮಡಿವಾಳಪ್ಪ ಅಂತಾನ, ನೋಡ್ರಿ ನನ್ನ ಕುಳ್ಳಿನ ಸತ್ಯ ನಾ ತೋರಿಸ್ತೀನಿ, ನನ್ನ ಕುಳ್ಳು ಕಿವಿಗೆ ಹಚ್ಕೊಳ್ರಿ, ಮಹಾಂತ ಮಹಾಂತ ಅಂತದ, ಮಹಾಂತ ಅನ್ನೋ ಕುಳ್ಳು ನಂದು, ಮಹಾಂತ ಅಲ್ಲಾರ್ದ ಕುಳ್ಳು ಹಾಕಿದವ ಅಂತ ಹೇಳಿ ನ್ಯಾಯ ಮಾಡ್ತಾನ ಅಲ್ಲಿ ಮಡಿವಾಳಪ್ಪ. ಎಷ್ಟು ಕಾಡ್ತಾರೆ ಮಡಿವಾಳಪ್ಪಗಂದ್ರೆ, ಮೂಲಭೂತವಾದಿಗಳು ಮಡಿವಾಳಪ್ಪಗೆ ಎಷ್ಟು ಕಾಡ್ತಾರೆ, ಅವನನ್ನು ಶೋಷಣೆ ಮಾಡ್ತಾರೆ, ಅನೇಕ ಕಾರ್ಯಕ್ರಮದೊಳಗೆ ಅವನ್ನ ಹೀಯಾಳಿಸ್ತಾರೆ, ಅವನ್ನ ಒಂದು ಥರ ಕೀಳಿರಿಮೆಯಿಂದ ನೋಡ್ತಾರೆ. ಆದರೂ ಕೂಡ ಮಡಿವಾಳಪ್ಪ ಯಾವುದಕ್ಕೂ ಎದೆಗುಂದದಿಲ್ಲ. ಅವನು ಹೇಳ್ತಾನೆ, ನೀವು ಏನೇ ಮಾಡ್ರಿ, ನೀವೇನೇ ಮಾಡಿದರೂ ನಾನು ಯಾವುದಕ್ಕೂ ಅಂಜೋದಿಲ್ಲ. ಮಡಿವಾಳಪ್ಪಗ ಯಾರು ಮಾ ಶರಣಬಸಪ್ಪನಂಥವ್ರು ಏನು ಗುರುತಿಸಿದ್ರಲ್ಲ ಅವ್ರ ಪರವಾಗಿ ನಿಂತುಕೊಂಡು ಮಡಿವಾಳಪ್ಪ ಗೆಲ್ತಾರೆ, ಗೆಲ್ತಾರೆ. ಹಾಗೆ ದಿನನಿತ್ಯದ ಬದುಕಿನೊಳಗೆ ಕಾಯಕ ಯೋಗಿಗಳಾಗಿ, ಎಂಥ ಕಾಯಕ ಯೋಗಿಗಳಿದ್ರು ಮಡಿವಾಳಪ್ಪನವ್ರಂದ್ರೆ, ಒಂದು ಸಲ ಹೆಂಡಿ ಕಲಸಿ ಕುಳ್ಳು ಹಚ್ತಿರ್ತಾರೆ, ಹೆಂಡಿ ಕಲಸಿ ಕುಳ್ಳು ಹಚ್ತಿರ್ತಾರ. ಆ ಟೈಮಿನೊಳಗೆ ಗವಾರದ ಬಸವಲಿಂಗ ಶಾಸ್ತ್ರಿಗಳು ಬರ್ತಾರೆ. ಗವಾರದ ಬಸವಲಿಂಗ ಶಾಸ್ತ್ರಿಗಳಂದ್ರ ಕಾಶಿ ಒಳಗೆ ಹೋಗಿ ಪಾಂಡಿತ್ಯ ಪಡ್ಕೊಂಡು ಬಂದಿರ್ತಾರೆ, ಬ್ರಹ್ಮಜ್ಞಾನಿಯಾಗಿ ಬಂದಿರ್ತಾರ. ಅಂತ ಬಸವಲಿಂಗ ಶಾಸ್ತ್ರಿಗಳು ಮಡಿವಾಳಪ್ಪನ ನೋಡ್ಬೇಕಂತ ಬಂದಿರ್ತಾರೆ, ಮಡಿವಾಳಪ್ಪನ ನೋಡ್ಬೇಕಂತ ಹೇಳಿ. ಯಾಕಂದ್ರೆ ಮಡಿವಾಳಪ್ಪ ಬಹಳ ಜನರಿಗೆ ಪರಿಚಯ ಆಗಿರ್ತಾನ. ಯಾವಾದ್ರ ಮುಖಾಂತರ ಅಂದ್ರೆ ತತ್ವದ ಮುಖಾಂತರ ಮತ್ತು ಕಾಯಕದ ಮುಖಾಂತರ ಪರಿಚಯ ಆಗಿರ್ತಾನೆ. ದೊಡ್ಡ ಅನುಭವ ಮಂಟಪ ಸ್ಥಾಪನೆ ಮಾಡಿರ್ತಾನೆ. ಎಲ್ಲಿ? ಕಡಕೋಳದೊಳಗ ದೊಡ್ಡ ಅನುಭವ ಮಂಟಪ ಸ್ಥಾಪನೆ ಆಗಿರ್ತದೆ. ಅಲ್ಲಿ ಅಂಬಿಗರ ಸಿದ್ದಪ್ಪ ಬರ್ತಾನೆ, ಕಡ್ಲೆವಾಡ್ಲಿಂದ ಬರ್ತಾನೆ ಸಿದ್ದಪ್ಪ, ಕೈನೂರು ಕೃಷ್ಣಪ್ಪ ಬರ್ತಾನೆ, ಚನ್ನೂರಿನ ಜಲಾಲ ಸಾಹೇಬ್ ಬರ್ತಾನೆ, ತೆಲುಗುಬಾಳದ ರಾಮಪ್ಪ ಬರ್ತಾನೆ, ಕೂಡ್ಲೂರು ಬಸಲಿಂಗಪ್ಪ ಅವ್ರು ಬರ್ತಾರೆ, ಕ್ಯಾಡ್ಗಿ ಬಸಲಿಂಗಪ್ಪ ಅವ್ರು ಬರ್ತಾರೆ, ಭಾಗಮ್ಮ ಬರ್ತಾಳೆ, ಬಸಲಿಂಗಮ್ಮ ಬರ್ತಾಳೆ. ಇವರೆಲ್ಲರೂ ಬಂದು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಹಗಲತ್ತೆಲ್ಲ ದುಡಿಯೋದು, ಹಗಲತ್ತೆಲ್ಲ ದುಡಿಯೋದು, ದುಡಿದ ಮೇಲ ಅವ್ರವ್ರ ಊರುಗಳಿಂದ ಕಡಕೋಳಕ್ಕೆ ಬಂದು ಅನುಭವ ಮಾಡಿ ರಾತ್ರಿ ಎಲ್ಲ ಜಾಗರಣೆ ಮಾಡಿ ಮತ್ತೆ ಬೆಳಗ ಮುಂಜಾನೆ ಹೋಗಿ ಕಾಯಕ ಕಣಿ ಆಗ್ತಿದ್ರು. ಅದು ನಿಜವಾದ ನಿಜವಾದಂಥ ಕಾಯಕದ ಸ್ವರೂಪ ಆಗಿತ್ತು ಅವರು.
ದುಡಿಯೋದು ಕಲಿಸಿದ್ರು ಮಡಿವಾಳಪ್ಪನವರು. ಹೆಂಗೆ ದುಡಿತಿದ್ರಂದ್ರೆ ಬಹಳ ಅಡಮುಟ್ಟು ಭಕ್ತರಿದ್ರು. ಕಡ್ಲೆವಾಡ ಸಿದ್ದಪ್ಪ ಒಂದ್ಸಲ ಸುಣ್ಣ ಹಚ್ತಿದ್ನಂತ ಗ್ವಾಡಿಗೆ. ಗ್ವಾಡಿಗೆ ಸುಣ್ಣ ಬಡಿಯಾಕ ಕಾಲು ಜಾರಿ ಬಿದ್ದು ಬಿಡ್ತಾನ. ಬಿದ್ದ ಕೂಡ್ಲೇನೆ ಮಡಿವಾಳಪ್ಪನವ್ರು ಬಂದು, ಎಲ್ಲ ಇವನ ಮಡಿವಾಳಪ್ಪ ಹೆಂಗ್ ಬಿದ್ದೇವ ಅಂದ ಕೂಡ್ಲೇನೆ ಹಿಂಗ ಮತ್ತೆ ಹೆಬ್ಬಿ ಬಿದ್ದು ತೋರಿಸಿದಂತ, ಹಿಂಗೆ ಬಿದ್ದೆ ನೋಡಂತ ಹೇಳಿ. ಅಷ್ಟು ಅಡಮುಟ್ಟು ಶಿಷ್ಯರನ್ನ ಮಡಿವಾಳಪ್ಪ ತಯಾರು ಮಾಡಿರ್ತ. ಅಂಥಲಿಗೆ ಅವರ ಕೀರ್ತಿ ವಾರ್ತೆಗಳು ಕೇಳಿದಂತ ಯಾರು? ಗವಾರ ಬಸವಲಿಂಗ ಶಾಸ್ತ್ರಿಗಳು ಬರ್ತಾರೆ. ಅವ್ರನ್ನ ನೋಡ್ಬೇಕಂತ ಹೇಳಿ ನೋಡ್ಬೇಕಂತ ಬರ್ತಾರೆ. ಮಡಿವಾಳಪ್ಪನವರು ಹೆಂಡಿ ಕಲಿಸ್ತಿರ್ತಾರೆ. ನೋಡಿ ಅವ್ರು ಕೇಳ್ತಾರ, ಅಪ್ಪ ಮಡಿವಾಳಪ್ಪಗೆ ನೋಡ್ಬೇಕಂತ ಬಂದೀನಿ, ಎಲ್ಲಿ ಅದಾನ ಮಡಿವಾಳಪ್ಪ ಅಂದಾಗ ಶಾಸ್ತ್ರಿಗಳಂತ ಮಡಿವಾಳಪ್ಪ ಅಂತಾನೆ, ಯಪ್ಪ ಒಳಗದಾನ ನಡ್ರಿ, ಒಳಗೆ ಕೂಡ್ ನಡ್ರಿ ಅಂತ ಹೇಳಿ ಆ ಹೆಂಡಿ ಕೈ ತೊಳ್ಕೊಂಡು ಬಂದು ಅವ್ರನ್ನ ಕೂಡ್ರಿಸಿ ಒಳಗೆ ಹೋಗಿ ಬಂದು ಮುಖ ತಕ್ಕೊಂಡು ಭಸ್ಮ ಹಚ್ಕೊಂಡು ಬಂದು ನಿಂದಿರ್ತಾರೆ. ಎಲ್ಲಿ ಅದಾನ್ರಿ ಮಡಿವಾಳಪ್ಪ ಅಂದ್ರೆ, ಯಪ್ಪ ಈ ಶರೀರಕ್ಕೆ ಮಡಿವಾಳಪ್ಪ ಮಡಿವಾಳಪ್ಪ ಅಂತ ಕರೀತಾರ ನೋಡಪ್ಪ ಅಂದ. ಗವಾರ ಶಾಸ್ತ್ರಿಗಳು ಸುಮ್ಮನೆ ಇರ್ಬೇಕಿಲ್ಲ, ಅಟ್ಟು ಕೇಳ್ಕೊಂಡು ನಾನು ಮಡಿವಾಳಪ್ಪ ಅಂದ್ರ ಸಿಂಹಾಸನ ಮೇಲೆ ಕುಂತಿರ್ತಾನೋ, ಪಲ್ಲಕ್ಕಿ ಕುಂತಿರ್ತಾನೋ, ರೇಷ್ಮೆ ಬಟ್ಟೆ ಹಾಕೊಂಡಿರ್ತಾನೋ, ಇನ್ನೇನು ಹಾಕೊಂಡಿರ್ತಾನೋ, ಏನು ವೈಭವದ ಬದುಕಿರ್ಬೇಕು, ಎಷ್ಟು ಪ್ರಖ್ಯಾತಿ ಪಡೆದಾನಂದ್ರ ಅವನ ಅವನ ವ್ಯಕ್ತಿತ್ವ ಹೆಂಗಿರ್ಬೇಕು ಅಂತ ನೋಡಾಕ್ ಬಂದೀನಿ. ನೀ ನೋಡಿದ್ರೆ ಹೆಂಡ್ಯಾಗ ಕೈ ಆಡ್ಸ್ಕೊತ ಕುಂತಿದ್ಯಲ್ಲಪ್ಪ, ನಿನಗಿನ ಮಾಯದ ಭ್ರಾಂತಿ ಬಿಟ್ಟಿಲ್ಲ ಅಂದ. ಮಾಯದ ಭ್ರಾಂತಿ ಬಿಟ್ಟಿಲ್ಲ ಅಂದಾಗ ಮಡಿವಾಳಪ್ಪ ಎಂಥ ಉತ್ತರ ಕೊಡ್ತಾನ ನೋಡ್ರಿ. ಮಾಯಿ ಯಾವದ್ ಹೇಳೋ ಶಾಸ್ತ್ರಿ, ಅದರ ಆಯತವನ್ನು ಅರಿಯದೆ ಬಲುಬಾಯಿ ಕಿಸ್ತ್ರಿ ಅಂತ ಹೇಳ್ತಾನೆ. ಏನು ಶಾಸ್ತ್ರಿ, ಬರೇ ಪುರಾಣ ಹೇಳಿ ಹೊಟ್ಟಿ ತುಂಬಿಸ್ಕೊಳ್ಳೋದು, ಪ್ರವಚನ ಹೇಳಿ ಹೊಟ್ಟಿ ತುಂಬಿಸ್ಕೊಳ್ಳೋದ್ರ ಆಯ್ತೇನು? ಪುರಾಣ ಪ್ರವಚನ ಹೇಳಿ ಹೊಟ್ಟಿ ತುಂಬಿಸ್ಕೊಳ್ಳೋದಲ್ಲ, ಬೆವರು ಸುರಿಸಿ ದುಡ್ದು ಹೊಟ್ಟಿ ತುಂಬಿಸ್ಕೋಬೇಕು ಶಾಸ್ತ್ರಿ ಅಂತ ಹೇಳಿ ಶಾಸ್ತ್ರಿಗೆ ಬುದ್ಧಿವಾದ ಹೇಳ್ತಾನೆ. ಶಾಸ್ತ್ರಿಗೆ ಬುದ್ಧಿವಾದ ಹೇಳ್ತಾನೆ.
ನಿನ್ನ ಆಯತವ ನರಿಯದೆ ಬಾಳ್ಬಾಯಿ ಕಿಸ್ತಿ, ಮಾಯಿ ಯಾವ ಹೇಳೋ ಶಾಸ್ತ್ರಿ. ಓ, ಲ ಲ ಲ ಲ ಲ ಲ.
ಅಹಂಕಾರ ನಿರಸನ ಮಾಡುವಂತಹ ಕೆಲಸ ಮಡಿವಾಳಪ್ಪ ಮಾಡ್ತಾನೆ. ಅವರು ದುಡಿದ್ರು, ಮತ್ತೆ ನಡೆದ್ರು, ಏನೆಲ್ಲ ಮಾಡಿದರು, ಜಗತ್ತಿಗೆ ತತ್ವದ ಬೆಳಕನ್ನು ನೀಡಿದರು. ಅವರಿಗೆ ಒಂದೇ ಮುಳುವಾಗಿತ್ತು. ಅವರ ಹುಟ್ಟು ಅವರಿಗೆ ಬಹಳ ಕಾಡಿತ್ತು ಜೀವನ ಪರ್ಯಂತರವಾಗಿ. ಎಲ್ಲಿ ತನಕ ಅಂತ ಕೇಳಿದ್ರೆ ಕೊನೆ ತನಕ ಆ ಹುಟ್ಟನ್ನೇ ಎಣಿಸಿದ್ರ ಹೊರತಾಗಿ ಅವನ ಜ್ಞಾನನ್ನ ಯಾರೂ ಎಣಿಸ್ಲಿಲ್ಲ, ಅವನ ಜ್ಞಾನನ್ನ ಯಾರೂ ಪಾಟಿಗೆ ತರಲಿಲ್ಲ. ಹಾಗೇನೆ ಮಡಿವಾಳಪ್ಪನಿಗೆ ಹುಟ್ಟು ಕಾಡಿದ್ರೆ ನಮಗೆ ಜಾತಿ ಕಾಡಿದೆ, ಜಾತಿ ಕಾಡಿದೆ. ಹಾಗಾಗಿ ಅವನ ದಾರಿ ಒಳಗೆ ನಾವು ನಡೆದು ಅವನು ಎಷ್ಟು ಕಷ್ಟ ಉಂಡಿದಾನೋ ಅದಕ್ಕಿಂತ ಸಾವಿರ ಪಟ್ಟು ಕಷ್ಟ ನಾವು ಉಂಡ ಅನುಭವ ನಮಗಿದೆ. ಅದಕ್ಕೆ ನನಗೆ ಅಚ್ಚುಮೆಚ್ಚಿನ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಬಸವಣ್ಣ ಆಮೇಲೆ ಅರ್ಥ ಆಗಿರೋದು ನನಗೆ, ಬಸವಣ್ಣ ಆಮೇಲೆ ಅರ್ಥ ಆಗಿರೋದು ನನ್ನ ಬದುಕಿನೊಳಗೆ ನನ್ನ ಬದುಕಿನೊಳಗೆ ಹಾಸು ಹೊಕ್ಕಾಗಿ ಮೂಡಿದಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ನನಗೆ ಕಡಕೋಳ ಮಡಿವಾಳಪ್ಪ, ಕಡಕೋಳ ಮಡಿವಾಳಪ್ಪ ಅಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಅವನ ಬದುಕು ಬಹಳ ಆದರ್ಶ. ಅದರೊಳಗೂ ಕೂಡ ಮಡಿವಾಳಪ್ಪನ ಒಂದು ಗಣ ತಿಂತಿ ಒಳ ತಿಂತಣಿ ಒಳಗೆ ನನಗೆ ಹೆಚ್ಚಿನ ಆದರ್ಶ ಯಾರು ಅಂತ ಕೇಳಿದ್ರೆ ಕೈನೂರು ಕೃಷ್ಣಪ್ಪ ನನಗೆ ಬಹಳ ಆದರ್ಶದ ವ್ಯಕ್ತಿ ಆಗ್ತಾನೆ. ಯಾಕಂತ ಕೇಳಿದ್ರೆ ಇವ್ರು ಯಾರೂ ಜಾತಿ ಬಿಟ್ಟು ಬಂದವರಲ್ಲ. ಕ ಕಡಕೋಳ ಮಡಿವಾಳಪ್ಪನವ್ರ ಹತ್ರ ಕೈನೂರು ಕೃಷ್ಣಪ್ಪ ಮಾತ್ರ ಜಾತಿಯನ್ನು ತ್ಯಾಗ ಮಾಡಿ ಬಂದಿದ್ದ. ಬಂದು ಇಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಂದ್ರೆ ನೀವು ಹೇಳಿದ್ನಲ್ಲ, ಹಿಟ್ಟು ಮಾಡುವಂತ ಕೆಲಸ ಮಾಡ್ದ, ಕೊಳಗ ಲಿಂಗ ಕಟ್ಕೊಂಡು ಹಿಟ್ಟು ಮಾಡುವಂತ ಕೆಲಸ ಮಾಡಿದ, ತನ್ನ ಜಾತಿ ಜನ ಸಂಬಂಧವನ್ನ ಎಲ್ಲವನ್ನ ತ್ಯಾಗ ಮಾಡಿ ಕಡಕೋಳ ಮಡಿವಾಳಪ್ಪನೇ ಸರ್ವಸ್ವ ಅಂತ ಬಂದಂಥ ವ್ಯಕ್ತಿ ಕೈನೂರು ಕೃಷ್ಣಪ್ಪ, ಕೈನೂರು ಕೃಷ್ಣಪ್ಪ. ಅಂತಹ ವ್ಯಕ್ತಿಯ ಬಗ್ಗೆನೂ ನಾಳಿನ ದಿವಸ ಪ್ರವಚನದೊಳಗೆ ಹೇಳ್ತೀನಿ. ಕೈನೂರು ಕೃಷ್ಣಪ್ಪನ ತ್ಯಾಗ ಎಂಥದ್ದು, ಅವ ಎಂಥ ತ್ಯಾಗ ಮಾಡಿದ, ಎಂಥೆಂಥ ಹಾಡುಗಳ ರಚನೆ ಮಾಡಿದ. ಒಂದೊಂದು ಸಲ ನಮ್ಗೆ ಏನಾಗ್ಬಿಡ್ತಂದ್ರೆ ಎಲ್ಲ ಮಡಿವಾಳಪ್ಪನು ಎಲ್ಲ ಮಡಿವಾಳಪ್ಪನು ಅಂತೀವಿ. ಅದಕ್ಕಾಗಿ ಅಲ್ಲಿ ಭಾಗ ಮಾಡಿ ನೋಡಿದಾಗ ಮಡಿವಾಳಪ್ಪನಷ್ಟು ತೂಕದ ಬದ್ಧವಾಗಿರುವಂಥ ಸಾಹಿತ್ಯ ಕೈನೂರು ಕೃಷ್ಣಪ್ಪಂದೈತೆ, ಕೈನೂರು ಕೃಷ್ಣಪ್ಪನಂದೈತೆ. ಬಸುರಿಲ್ಲದ ಮಗನ ಹಡದೆವ್ವ ಅದರ ಹೆಸರೇ ನೀಡಬೇಕು ಹೇಳವ್ವ ಅಂತ ಹಾಡಿದ್ಯಾರು? ಅದು ಕೈನೂರು ಕೃಷ್ಣಪ್ಪನ ರಚನೆ. ಮತ್ತೆ ಮುಂದೆ ನೋಡರಿ ಸಡಗರ ಯಡ್ರಾಮಿ ಅಂತ ಹೇಳಿದ್ಯಾರು? ಅದು ಕೈನೂರು ಕೃಷ್ಣಪ್ಪನೇ. ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು ಅಂತ ಹೇಳಿದವರು ಯಾರು? ಅದು ಕೈನೂರು ಕೃಷ್ಣಪ್ಪನೇ. ಹಂಗಾಗಿ ಕೈನೂರು ಕೃಷ್ಣಪ್ಪ ಒಂದು ಸಮಾಜ ಬಿಟ್ಟು ಬಂದು ಎಂಥ ಪರಿತಪಿಸ್ತಾನಂತ ಕೇಳಿದ್ರೆ, ಇಲ್ಲಿ ಇರುವಂಥ ಉಪಟಳಗಳನ್ನು ತಾಳ್ಕೊಂಡು, ಇಲ್ಲಿರುವಂಥ ಉಪಟಗಳನ್ನು ಉಪಟಳಗಳನ್ನು ತಾಳ್ಕೊಂಡು ಅವನ ಬದುಕು ಹೆಂಗಾಗ್ತದಂದ್ರೆ, ಈ ಉಪಟಳಗ ತಾಳಲಾರ್ದೇನೆ ಆ ಕಡೆನೂ ಆಗಲಿಲ್ಲ ಈ ಕಡೆನೂ ಆಗಲಿಲ್ಲ ಅಂತ ದುಃಖದೊಳಗ ತುಂಬಿದಂಥ ಜ್ಞಾನಿ, ದುಃಖ ತುಂಬಿಕೊಂಡಂಥ ಜ್ಞಾನಿ, ಅಂಥ ಜ್ಞಾನಿಗೆ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಸಂಗ ಬರ್ತದೆ. ಅಂದರೆ ವಿಪರ್ಯಾಸ ಅನ್ನಿಸ್ತದೆ. ಆ ಪ್ರಸಂಗವನ್ನು ನಾಳಿನ ದಿವಸ ನಾನು ನಿಮಗೆ ವಿವರಿಸಿ ಹೇಳ್ತೀನಿ. ಇವತ್ತು ಪರಮಪೂಜ್ಯ ಯಡ್ರಾಮಿಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ಅವರ ಆಶೀರ್ವಚನ ತಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳಬೇಕು ಅಂತ ಹೇಳಿ ಅವರಿಗೆ ಅವಕಾಶ ಮಾಡಿಕೊಡ್ತೇನೆ. ಸರ್ವರಿಗೂ ಶರಣ ಶರಣಾರ್ಥಿಗಳು.